ಕಳೆದೊಂದು ತಿಂಗಳಿನಿಂದ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಆನೆಗಳು ಗುಂಪು ಗುಂಪಾಗಿ ದಾಳಿ ನಡೆಸಿ ಅಪಾರ ಹಾನಿ ಮಾಡಿದ್ವು. ಕಾಡಾನೆ ದಾಳಿಯಿಂದ ಅಪಾರ ನಷ್ಟ, ಸಾವು ನೋವುಗಳಾಗ್ತಾ ಇದ್ರು ನಿರ್ಲಕ್ಷ್ಯ ಧೋರಣೆ ತೋರುತ್ತಾ ಇರುವ ಅರಣ್ಯ ಇಲಾಖೆ, ಶಾಸಕರು ಹಾಗೂ ಉಸ್ತುವಾರಿ ಸಚಿವರ ವಿರುದ್ಧ ಜಿಲ್ಲಾ ಬಿಜೆಪಿ ರೈತ ಮೋರ್ಚಾ ವತಿಯಿಂದ ನಗರದ ಎಐಟಿ ವೃತ್ತದಿಂದ ಡಿಎಫ್ಒ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ಡಿಎಫ್ಒ ಕಚೇರಿಗೆ ಮುತ್ತಿಗೆ ಹಾಕಲು ಬಿಜೆಪಿ ಕಾರ್ಯಕರ್ತರು ಪ್ರಯತ್ನಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ರೈತ ಮೋರ್ಚಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಚ್ಡಿ ಕಲ್ಮರಡಪ್ಪ, ಸರ್ಕಾರ ಜಿಲ್ಲಾಡಳಿತ ಇದೆಯೋ ಇಲ್ಲವೋ ಎನ್ನುವ ಸಂಶಯ ಮೂಡುತ್ತಿದೆ. ಇಷ್ಟೆಲ್ಲಾ ತೊಂದರೆ ಆದರೂ ರೈತರಿಗೆ ಧೈರ್ಯ ತುಂಬುವ ಕೆಲಸ ಆಗ್ತಿಲ್ಲ ಎಂದು ದೂರಿದರು. ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲೆಗೆ ಬಂದರೂ ಆನೆಗಳು ದಾಳಿ ನಡೆಸಿರುವ ಪ್ರದೇಶಕ್ಕೆ ಭೇಟಿ ನೀಡಿ ರೈತರ ಕಷ್ಟವನ್ನ ಆಲಿಸಲಿಲ್ಲ. ಹೀಗಿದ್ದ ಮೇಲೆ ಜಿಲ್ಲಾ ಮಂತ್ರಿಯಾಗಿ ಯಾಕಿರಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಎಲ್ಲಿಯವರೆಗೂ ಹೋರಾಟ? ರೈತ ವಿರೋಧಿ ಜಿಲ್ಲಾಡಳಿತಕ್ಕೆ.
ನಾವಿವತ್ತು ಸರ್ಕಾರವನ್ನ ಕೇಳಕ್ ಬಯಸ್ತೀವಿ, ಆನೆಗಳ ಬಂದು ಎರಡು ಮೂರು ತಿಂಗಳಾದ್ರೂ ಕೂಡ ಜಿಲ್ಲಾ ಮಂತ್ರಿಗಳಿಗೆ, ನಮ್ಮ ಶಾಸಕರುಗಳಿಗೆ ಅದರ ಬಗ್ಗೆ ಗಮನನೇ ಹರಿಸಿಲ್ವಲ್ಲ, ನೀವು ಯಾರ ಪರ ಕೆಲಸ ಮಾಡ್ತಾ ಇದ್ದೀರಾ ಅಂತಕ್ಕಂಥ ಪ್ರಶ್ನೆ ಸಾರ್ವಜನಿಕರಲ್ಲಿ ಮೂಡ್ತಾ ಇದೆ. ಮತ್ತು ಆನೆಗಳನ್ನ ಯಾಕೆ ನೀವು ಓಡಿಸ್ತಾ ಇಲ್ಲ ಅಂತ ಇವತ್ತು ಜನ ಅಲ್ಲಲ್ಲಿ ಮಾತಾಡ್ತಾ ಇರೋದನ್ನು ಕೇಳ್ತಾ ಇದ್ದೀನಿ. ಡಿ ಎಫ್ ಅವರಿಗೆ ಜಾರ್ಜ್ ಅವರು ನಮ್ಮ ಕಡೆ ಅವ್ರ ತೋಟಕ್ಕೆ ಬರದ ರೀತಿಯಲ್ಲಿ ಅಡ್ಡ ಹಾಕಿ ಬೇರೆ ಎಲ್ಲಿಗಾರು ಹೋಗ್ಲಿ ಅಂತಕ್ಕಂಥ ಮೌಖಿಕವಾದ ಸೂಚನೆಯನ್ನು ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಜನ ಇಲಾಖೆ ಅಂತಕ್ಕಂಥದ್ದು ಒಂದ್ ರೀತಿ ಗುಪ್ತ ಗಾಮಿನಿ ತರ. ಕಾಡಲ್ಲಿ ಎಷ್ಟು ಸಾವಿರ ಗಿಡಗಳನ್ನ ನಟ್ಟಿದ್ದಾರೆ ಯಾರಿಗೂ ಗೊತ್ತಿಲ್ಲ, ಲೆಕ್ಕದಲ್ಲಿ ಮಾತ್ರ ಸಾವಿರಾರು ಗಿಡಗಳಿರ್ತದೆ. ಜಿಲ್ಲಾಧಿಕಾರಿಗಳೇ, ನೀವು ಇದನ್ನು ಗಮನಿಸಿದ್ದೀರಾ? ಸಿ ಅವರೇ ಗಮನಿಸಿದ್ದೀರಾ? ಜಿಲ್ಲಾ ಉಸ್ತುವಾರಿ ಮಂತ್ರಿಗಳೇ, ಶಾಸಕರುಗಳೇ, ಆಡಳಿತ ಅಂದ್ರೆ ಇದು, ಇದನ್ನೆಲ್ಲ ಗಮನಿಸ್ತಕ್ಕಂಥದ್ದು. ಆಡಳಿತ ಅಂದ್ರೆ ಏನ್ ತಿಳ್ಕೊಂಡ್ಬಿಟ್ಟಿದ್ದೀರಾ ಅಂದ್ರೆ ಯಾವ್ದೋ ನಾಡ ಹಬ್ಬಕ್ಕೆ ಬರೋದು, ಅಲ್ಲಿ ಯಾರೋ ಜಯಂತಿಯನ್ನ ಮಾತಾಡೋದು, ಅವ್ರ ವಿಚಾರ ಹೇಳೋದಲ್ಲ. ಯಾರೋ ಯೋಗ ಡೇಗೆ ಬರೋದು, ಆರೋಗ್ಯವನ್ನ ಗಟ್ಟಿಯಾಗಿ ಇಟ್ಕೊಳ್ಳಿ ಅಂತಕ್ಕಂಥದ್ದಲ್ಲ. ಇವತ್ತು ಬೆಳೆ ಹಾನಿಯಾಗಿದೆ, ನಮ್ಮ ತೋಟಗಾರಿಕೆ ಇಲಾಖೆಯವರು ಬಾಳೆ ಹಾನಿ ಆಗಿದೆ, ಅಡಿಕೆ ಹಾನಿ ಆಗಿದೆ. ನೀವು ಹೋಗಿ ಇದನ್ನೆಲ್ಲದನ್ನು ಕೂಡ ಜಿಲ್ಲಾ ಬಿಜೆಪಿ ಗಮನಿಸ್ತಾ ಇದೆ. ನಾವು ಕೂಡ ನಿಮಗೆ ಕಾಲಾವಕಾಶವನ್ನು ಕೊಟ್ಟಿದ್ದು ಯಾಕೆ ಅಂತಂದ್ರೆ ಸಾರ್ವಜನಿಕರ ಪ್ರಶ್ನೆ ಮಾಡ್ತಿದ್ರು, ನೀವು ಅವರಿನ್ನು ಅಧಿಕಾರಕ್ಕೆ ಬಂದು ಕೆಲವೇ ದಿನಗಳಲ್ಲಿ ಈ ರೀತಿ ಮುಷ್ಕರ ಮಾಡ್ತೀರಾ ಅಂತ. ಇವತ್ತು ನಿಮಗೆ ಸಾಕಷ್ಟು ಸಮಯವನ್ನು ಕೊಟ್ಟಿದ್ದೇವೆ. ಇಲ್ಲಿಯ ತನಕ ಜಿಲ್ಲೆಗೆ ಬೇಕಾಗಿರ್ತಕ್ಕಂಥ ಯಾವುದೇ ಅಭಿವೃದ್ಧಿ ಕೆಲಸವನ್ನ ಇಲ್ಲಿ ತನಕ ಮಾಡಿಲ್ಲ. ಅದಷ್ಟೇ ಅಲ್ಲ, ಆಡಳಿತಾತ್ಮಕವಾಗಿರ್ತಕ್ಕಂಥ ಚುರುಕು ಮುಟ್ತಕ್ಕಂಥ ಕೆಲಸವನ್ನು ಕೂಡ ಮಂತ್ರಿಗಳಿರ್ಬೋದು, ಶಾಸಕರುಗಳಿರ್ಬೋದು ಮಾಡಿಲ್ಲ. ಜಿಲ್ಲಾಧಿಕಾರಿಗಳಂತೂ ಉಡಾಪೆ ಜಿಲ್ಲಾಧಿಕಾರಿಗಳು ನಮ್ಮ ಜಿಲ್ಲೆಯಲ್ಲಿದ್ದಾರೆ. ನೀವು ಕೂಡಲೇ ಎಚ್ಚೆತ್ತು ನೀವು ಎಲ್ಲ ಇಲಾಖೆಯ ಮೇಲೆ ಅಧಿಕಾರವನ್ನ ಚಲಾಯಿಸಿ, ನೀವು ಮೂವತ್ತ ಮೂರು ಇಲಾಖೆಗೆ ನೀವು ಅಧ್ಯಕ್ಷರಿದ್ದೀರಾ ಜಿಲ್ಲಾಧಿಕಾರಿಗಳೇ, ಆ ಎಲ್ಲದನ್ನು ಕೂಡ ಸಮರ್ಥವಾಗಿ ನಿಭಾಯಿಸಬೇಕು. ಆನ್ಲೈನ್ ಮೀಟಿಂಗ್ ಮಾತ್ರ ಅಲ್ಲ, ಆನ್ಲೈನ್ ಮೀಟಿಂಗ್ ಮಾತ್ರ ಅಲ್ಲ, ನೀವೆಲ್ಲ ಇಲಾಖೆಯಲ್ಲೂ ಕೂಡ ಭ್ರಷ್ಟಾಚಾರ ನಡೀತಾ ಇದೆ. ಎಲ್ಲ ಇಲಾಖೆಯಲ್ಲೂ, ಜಿಯಾಲಜಿ ಇರ್ಬೋದು, ಅರ ಅಬಕಾರಿ ಇಲಾಖೆ ಇರ್ಬೋದು, ಎಲ್ಲ ಇಲಾಖೆಯಲ್ಲೂ ಕೂಡ ಫಿಕ್ಸ್ ಮಾಡಿದ್ದಾರೆ. ಒಂದೊಂದು ಲೈಸೆನ್ಸ್ಗೆ ಇಷ್ಟು, ಒಂದೊಂದು ಲೈಸೆನ್ಸ್ ಕೊಡ್ಬೇಕಾದ್ರೆ ಇಷ್ಟು ಲಕ್ಷ ಅಂತ. ಏನ್ ಮಾಡ್ತಾ ಇದ್ದೀರಿ ನೀವು? ಸರ್ಕಾರ ಏನ್ ಮಾಡ್ತಾ ಇದೆ? ಶಾಸಕರು ಕಣ್ಮುಚ್ಚಿ ಕೂತಿದ್ದಾರೆ, ಯಾಕೆ ಅಂತ ಅರ್ಥ ಆಗ್ತಾ ಇಲ್ಲ ನಮಗೆ. ಇದೆಲ್ಲದನ್ನು ಕೂಡ ಭಾರತೀಯ ಜನತಾ ಪಾರ್ಟಿ ಗಂಭೀರವಾಗಿ ಪರಿಗಣಿಸಿದೆ. ಮುಂದಿನ ದಿನಗಳಲ್ಲಿ ವಿಶೇಷವಾಗಿ ಅರಣ್ಯ ಅಧಿಕಾರಿಗಳು, ನೀವು ಯಾಕೆ ಹೋಗಿಲ್ಲ, ನಿಮ್ ಕೆಲಸ ಏನು, ಯಾರನ್ನೋ ವಾಚಾರ್ ಕಳಿಸ್ತೀರಾ? ಅಲ್ಲಿರ್ತಕ್ಕಂಥ ರೈತರು ಹಗಲು ರಾತ್ರಿ ನಿಂತ್ಕೊಳ್ತಾರೆ, ರಾತ್ರಿ ಬೆಂಕಿ ಹಾಕೊಂಡು ಕಷ್ಟಪಡ್ತಾರೆ, ಭತ್ತ ಬೆಳೆ ಹೋಗ್ತಾ ಇದೆ, ನನಗೆ ಅನ್ನ ತಿನ್ನಕ್ಕೆ ಹೆಂಗಾರು ಆಗುತ್ತೆ, ಆದ್ರೆ ನನ್ನ ಕಟ್ಕೊಂಡಿರ್ತಕ್ಕಂಥ ದನಕರುಗಳಿಗೆ, ಗೋವುಗಳಿಗೆ ಮೇವು ಎಲ್ಲಿ ತರೋದು ಅಂತಕ್ಕಂಥ ಪ್ರಶ್ನೆ ರೈತರಲ್ಲಿ ಮೂಡ್ತಾ ಇದೆ. ಏನಾಗಿದೆ ನಿಮಗೆ ದಾಡಿ? ನೀವು ಸರ್ಕಾರದ ಹಣವನ್ನ ತಿಂತಾ ಇದ್ದೀರಾ, ಸರ್ಕಾರ ನಿಮಗೆ ಸಂಬಳ ಕೊಡುತ್ತೆ ಕೆಲಸ ಮಾಡ್ಲಿಕ್ಕೆ, ನಿಮ್ಮ ಮನೆಯಿಂದ ಖರ್ಚು ಹಾಕೊಂಡು ಹೋಗೋದಲ್ಲ. ಈ ಸರ್ಕಾರದ ಹಣವನ್ನ ತಿಂದ ಮೇಲೆ ಈ ರೈತರಿಗೆ ಬೇಕಾಗಿರ್ತಕ್ಕಂಥ, ಸಾರ್ವಜನಿಕರಿಗೆ ಬೇಕಾಗಿರ್ತಕ್ಕಂಥ ಕೆಲಸವನ್ನ ಎಲ್ಲ ಇಲಾಖೆಗಳು ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಪೊಲೀಸ್ ಇಲಾಖೆಯವರು ಕೂಡ ದಯಮಾಡಿ ಸಹಕರಿಸಬೇಕು. ನಮ್ಮ ಉದ್ದೇಶ ಇಷ್ಟೇ, ನಾವು ರೈತರ ಪರವಾಗಿರ್ತಕ್ಕಂಥ ಯೋಜನೆ ಮೇಲೆ ಬಂದಿದ್ದೀವಿ, ರೈತರ ಕಷ್ಟವನ್ನ ನೋಡಿ ಬಂದಿದ್ದೇವೆ. ನೀವು ಹೋಗ್ಬೇಕಾದ್ರೆ ನೋಡಿ, ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಒಬ್ಬೊಬ್ಬನೇ ಹೋಗ್ತಾನೆ. ಮೊನ್ನೆ ಸೀತೂರ್ನಲ್ಲಿ ಸಾವಾಯ್ತು, ಹೋಗಿ ರಾಜೇಗೌಡರು ದುಡ್ಡು ಕೊಡ್ತಾರೆ, ಏನ್ ಬೆಲೆ ಕಟ್ತಾ ಇದ್ದೀರಾ ನೀವು? ಅದನ್ನು ಕೂಡ ಜಾಸ್ತಿ ಮಾಡಿ ಕಡಿಮೆ ಯಾಕೆ ಕೊಡ್ತೀರಾ? ಅವನ ಇಡೀ ಕುಟುಂಬ ಅವನ ಆಸರೆಯಾಗಿ ನಿಂತಿದೆ. ಏನ್ ದಾಡಿ ಕೊಡ್ಲಿ, ಐವತ್ತು ಲಕ್ಷಕ್ಕೂ ಜಾಸ್ತಿ ಕೊಡಿ, ಏನು ಕಷ್ಟ? ಸರ್ಕಾರ ಬೇರೆ ಬೇರೆ ಯಾವ್ದಾವ್ದಕ್ಕೋ ಖರ್ಚು ಮಾಡ್ತೀರಾ. ಇವತ್ತು ಆ ಮೀಸಲಿಟ್ಟಿರ್ತಕ್ಕಂಥ ನಮ್ಮ ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಇವತ್ತು ನೀವು ಬೇರೆ ಬೇರೆ ಅದಕ್ಕೆ ಉಪಯೋಗಿಸ್ತೀರಾ. ಅದೇ ರೀತಿ ಇದಕ್ಕೂ ಕೂಡ ಉಪಯೋಗಿಸಿ ನಮ್ಮ ಬಡ ರೈತ ಬದುಕಂತಾನೆ, ಅವನ ಇಡೀ ಸಂಸಾರ ಅದರಿಂದ ಒಂದಿಷ್ಟು ಸಾಂತ್ವನನಾರು ಹೇಳ್ದಾಗುತ್ತೆ.